ಸರ್ಕಾರಿ ನೌಕರರಿಗೆ ಲೋಕಸಭೆ ಚುನಾವಣೆ ಬಳಿಕ ಭರ್ಜರಿ ಸಿಹಿ ಸುದ್ದಿ. ಆತ್ಮೀಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಸ್ವಾಗತ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ. ಇವತ್ತಿನ ವಿಡಿಯೋ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ನಿಮಗೆಲ್ಲರಿಗೂ ಭರ್ಜರಿ ಸಿಹಿ ಸುದ್ದಿ ಇದೆ ಈ ಒಂದು ವಿಡಿಯೋದಲ್ಲಿ. ಸೊ ಏನಿದೆ ಸಿಹಿ ಸುದ್ದಿ ನೋಡೋಣ. ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ request all of you, please like, share ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸೊ ವೀಕ್ಷಕರೇ, ಕೆಲವರು ಕಮೆಂಟ್ ಮಾಡ್ತಾ ಇದ್ದಾರೆ, ಮೇಡಮ್ ನೀವು ಸಿಹಿ ಸುದ್ದಿ ಸಿಹಿ ಸುದ್ದಿ ಅಂತ ವಿಡಿಯೋ ಮಾಡ್ತೀರಿ, ಬಟ್ ಏನೂ ಕೂಡ ಸಿಹಿ ಸುದ್ದಿ ಇರಲ್ಲ ವಿಡಿಯೋದಲ್ಲಿ. ಸೊ ನಿಮಗೆಲ್ಲರಿಗೂ ಒಂದು ಮಾತಾಡಲು ಬಯಸ್ತೇನೆ. My dear viewers, ನಾವು ವಿಡಿಯೋ ಕೆಲವು ವ್ಯೂಸ್ಗೋಸ್ಕರ ಮತ್ತು ಕಮೆಂಟ್ಸ್ಗೋಸ್ಕರ ಮಾಡಲ್ಲ. ಏನೋ ನ್ಯೂಸ್ ಪೇಪರ್ನಲ್ಲಿ ಪಬ್ಲಿಷ್ ಆಗುತ್ತೆ, ಅದೇ ನಿಮಗೆ ತಲುಪಿಸ್ತೇವೆ. ಸೊ ನೀವು ಕೂಡ ವೇಟ್ ಮಾಡಿ. ಸೊ ಸರ್ಕಾರಿ ನೌಕರಿಗೆ ಹಲವು ಸಿಹಿ ಸುದ್ದಿಗಳು ಮತ್ತು ಸೌಲಭ್ಯಗಳು ಸಿಗ್ತವೆ ನಮ್ಮ ಕರ್ನಾಟಕ ಗೌರ್ಮೆಂಟ್ ಕಡೆಯಿಂದ. ಸೊ ವೇಟ್ ಮಾಡಿ. ಸೆವೆಂತ್ ಪೇ ಕಮಿಷನ್ ಬಗ್ಗೆನೂ ಏನು implement as soon as possible ಮಾಡ್ತಾರೆ, ವೇಟ್ ಮಾಡಿ. ಸರ್ಕಾರಿ ನೌಕರರು ತಮ್ಮ ಬೇಡಿಕೆ ಈಡೇರಿಸಲು ಆಗ್ರಹಿಸಿ ಸರ್ಕಾರದ ಎದುರು ಪದೇ ಪದೇ ಡಿಮ್ಯಾಂಡ್ ಇಟ್ಟಿದ್ದಾರೆ. ಅದರಲ್ಲೂ ಈ ವಿಚಾರದಲ್ಲೂ ಹಲವು ಹೋರಾಟಗಳು ನಡೆದು ಹೋಗಿವೆ. ಸೊ ಹೀಗಿದ್ದರೂ ಕೇಂದ್ರ ಸರ್ಕಾರಿ ನೌಕರರಿಗೆ ಹೆಚ್ಚಿನ ವೇತನ ಸೌಲಭ್ಯ ಸಿಗುತ್ತಿದ್ದು, ರಾಜ್ಯ ಸರ್ಕಾರಿ ನೌಕರರಿಗೆ ಈ ವಿಚಾರದಲ್ಲಿ ಅನ್ಯಾಯ ಆಗುವುದು ಎಂಬ ಆರೋಪ ಇದೆ. ಸೊ ನಮ್ಮ ಸರ್ಕಾರ 7ನೇ ವೇತನ ಆಯೋಗ ಶಿಫಾರಸು ಮಾಡಿರುವ ಅಷ್ಟು ಅಂಶಗಳನ್ನು ಯಥಾವತ್ ಒಪ್ಪಬೇಕು. ಬಳಿಕ ಯಾವಾಗೇನಂತ ಜಾರಿಗೆ ಬರಬೇಕು ಎಂಬ ಕ್ವಶನ್ಸ್ ಆಲ್ಸೋ ಅರೈಸ್ ಮಾಡಿದ್ದಾರೆ. ಸೊ ಕೆಲವೇ ದಿನಗಳಲ್ಲಿ ಜೂನ್ ತಿಂಗಳ ಮೊದಲೇ ಇಂಪ್ಲಿಮೆಂಟ್ ಆಗುತ್ತೆ seventh pay commission. So wait ಮಾಡೋಣ ಏನಾಗುತ್ತೆ ಅಂತ. ಒಂದು ವೇಳೆ ಮಾಹಿತಿ ಚೆನ್ನಾಗಿ ಅನಿಸಿದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸೊ ಒಂದು ವೇಳೆ ಇನ್ಫಾರ್ಮೇಷನ್ ಬೇಕಾದರೆ ನೀವು ಸ್ಕ್ರೀನ್ಶಾಟ್ ಕೂಡ ತಗೋಬಹುದು. So thank you for watching. Like, share and subscribe.